ನಮಸ್ಕಾರ. ಕುರುಬರಹಳ್ಳಿ ಹಾಗೂ ಜೆ ಸಿ ನಗರದ ನಿವಾಸಿಗಳಲ್ಲಿ ಒಂದು ಪ್ರಾರ್ಥನೆ. ಶ್ರೀ ಜಲಧಿಗೆರೆ ದೊಡ್ಡಮ್ಮ ಚಿಕ್ಕಮ್ಮ ದೇವಿ ಟ್ರಸ್ಟ್ನವರು ಸುಮಾರು ಮೂವತ್ತೇಳು ವರ್ಷಗಳಿಂದ ಈ ತಾಯಿಯ ಆಶೀರ್ವಾದವನ್ನು ತಮಗೆ ಮತ್ತು ಇಲ್ಲಿನ ಎಲ್ಲ ಭಕ್ತಾದಿಗಳಿಗೂ ಅವರು ಟ್ರಸ್ಟ್ನವರು ಆಶೀರ್ವಾದ ಮಾಡಿಸ್ತಾ ಇದ್ದಾರೆ ಮತ್ತು ಪುಣ್ಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಅವರ ಜೊತೆಯಲ್ಲಿ ಭಾಗಿಗಳಾಗಿ ಆ ದೇವಿಯ ಆಶೀರ್ವಾದವನ್ನು ತೆಗೆದುಕೊಳ್ಳಿಕ್ಕೆ ಇದೇ ತಿಂಗಳಿನ ಮುಂಬರುವ ಹನ್ನೊಂದನೇ ತಾರೀಕಿನಿಂದ ಹದಿನೇಳನೇ ತಾರೀಕುವರೆಗೂ ಅವರು ಭಾಳ ಹಬ್ಬದ ವಾತಾವರಣದಲ್ಲಿ ಈ ಭಾಗದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಮತ್ತು ಮಕ್ಕಳಿಗೂ ಆಟ ಆಡಲಿಕ್ಕೆ ಮೈದಾನದಲ್ಲಿ ಅವರಿಗೆ ಬೇಕಾದಂಥ ಎಲ್ಲ ಆಟ ಸಾಮಗ್ರಿಗಳನ್ನ ಅವರು ಒದಗಿಸ್ಕೊಡ್ತಾರೆ. ಮತ್ತು ಬ ಪೂಜೆ ಆಗೋಂಥ ಸ್ಥಳದಲ್ಲಿ ಜಾತ್ರೆಯ ಯಾವ ರೀತಿ ಹಳ್ಳಿಗಳಲ್ಲಿ ಜಾತ್ರೆ ನಡೆಯುತ್ತೆ, ಅದೇ ರೀತಿ ತುಂಬ ಹಳ್ಳಿಯ ವಾತಾವರಣವನ್ನು ನಿರ್ಮಾಣವನ್ನು ಮಾಡಿ ಇಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಸಾವಿರಾರು ಜನರಿಗೆ ಅನ್ನ ಸಂತರ್ಪಣೆಯನ್ನು ಮಾಡ್ತಾರೆ. ನಾನು ವಿಶೇಷವಾಗಿ ಅನ್ನ ಸಂತರ್ಪಣೆಯಲ್ಲಿ ಭಾಗಿಯಾಗಿದ್ದೀನಿ. ತುಂಬ ಬಹಳ ಜನ ಮಿಡ್ ಮಧ್ಯಮ ವರ್ಗದವರು ಮತ್ತು ಬಡವರಿಗೆ ಅದು ತುಂಬ ಪ್ರಯೋಜನ ಆಗೋಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಾವೆಲ್ಲರೂ ಈ ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿ ಆ ದೇವಿಯ ಆಶೀರ್ವಾದವನ್ನು ಪಡಿಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಪ್ರಾರ್ಥನೆಯನ್ನು ಮಾಡ್ತೇನೆ.